ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಕರ ರಾಶಿಯವರಿಗೆ ದೇವರು ಕೊಟ್ಟಿರುವಂತಹ ವಿಶೇಷವಾದಂಥ ಮೂರು ವರಗಳು ಯಾವ್ಯಾವು, ಆ ವರವನ್ನು ನೀವು ಹೇಗೆ ಸದುಪಯೋಗವನ್ನು ಪಡಿಸಿಕೊಳ್ಬೇಕು, ನೀವು ಯಾವ ತಪ್ಪನ್ನ ಮಾಡಿದರೆ ಈ ವರಗಳು ಶಾಪವಾಗಿ ಕನ್ವರ್ಟ್ ಆಗುತ್ತದೆ ಎಂಬಂಥ ಸೂಪರ್ ಇಂಟ್ರೆಸ್ಟಿಂಗ್ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ನೀಡುತ್ತಿರುವಂಥ ಪ್ರತಿಯೊಬ್ಬರಿಗೂ ನನ್ನ ಪ್ರೀತಿಯ ಹೃತ್ಪೂರ್ವಕ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲಿರಲಿ ಅಂತ ಆಶಿಸ್ತಾ ಇದ್ದೇನೆ. ತಡ ಮಾಡದೆ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಮಕರ ರಾಶಿ ರಾಶಿಚಕ್ರದಲ್ಲಿ ಹತ್ತನೇ ರಾಶಿಯಾಗಿರುತ್ತದೆ. ಮಕರ ರಾಶಿಯ ಅಧಿಪತಿ ನ್ಯಾಯಾಧೀಶ ದಂಡನಾಯಕ ಶನಿದೇವ. ಈ ರಾಶಿಯಲ್ಲಿ ಮಂಗಳ ಗ್ರಹ ಉಚ್ಚ ಸ್ಥಾನದಲ್ಲಿರುತ್ತದೆ. ಗುರುಗ್ರಹ ನೀಚ ಸ್ಥಾನವನ್ನು ಪಡೆಯುತ್ತಾರೆ. ಶುಕ್ರ ಯೋಗಕಾರಕ ಗ್ರಹ, ಆದರೆ ಬುಧ ನಿಮ್ಮ ಭಾಗ್ಯಾಧಿಪತಿ ಗ್ರಹವಾಗಿರುತ್ತದೆ. ಮಕರ ರಾಶಿಯವರಿಗೆ ದೇವರು ಕೊಟ್ಟಿರುವಂತಹ ಮೂರು ವರಗಳು, ಆ ವರಗಳು ಯಾವ ಗ್ರಹ ನಕ್ಷತ್ರಗಳು ಕೊಟ್ಟಿಲ್ಲ. ನಿಮಗೆ ಈ ವರ ವರದಾನವನ್ನ ನಿಮಗೆ ಕರುಣಿಸಿದವರು ಸಾಕ್ಷಾತ್ ದೇವರು. ಮಕರ ರಾಶಿಯಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬರಿಗೂ, ಇನ್ ಕೇಸ್ ನೀವು ಶ್ರೀಮಂತ ಕುಟುಂಬದಲ್ಲೇ ಹುಟ್ಟಿರಲಿ ಅಥವಾ ಬಡ ಕುಟುಂಬದಲ್ಲಿಯೇ ಜನಿಸಿದ್ರೂ ನಿಮಗೆ ಯಾವುದೇ ಭೇದ ಭಾವ ಮಾಡುವುದಿಲ್ಲ. ಭಗವಂತ ಎಲ್ಲರಿಗೂ ಸರಿಸಮಾನವಾದಂತಹ ವರವನ್ನು ಕರುಣಿಸಿದ್ದಾರೆ. ಮೊದಲನೆಯ ವರ ಏನು ಅಂತ ನೋಡೋಣ. ಮೊದಲನೆಯದಾಗಿ ಮಕರ ರಾಶಿಯವರಿಗೆ ಸಿಕ್ಕಿರುವಂತಹ ವರ ದೀರ್ಘಾಯುಷ್ಯ. ಹೌದು, ನಿಮಗೆ ದೀರ್ಘವಾದಂತಹ ಆಯುಷ್ಯವನ್ನ ಭಗವಂತ ಕರುಣಿಸಿದ್ದಾರೆ. ನಿಮ್ಮ ಆಯಸ್ಸು ಅರವತ್ತು ಪ್ಲಸ್ ವರೆಗೂ ಕಂಟಿನ್ಯೂ ಆಗ್ತಾ ಹೋಗುತ್ತದೆ. ಅಂದರೆ ಸುಮಾರು ಅರವತ್ತು ವರ್ಷದ ಆಸುಪಾಸಿನವರೆಗೂ ನಿಮ್ಮ ಆಯಸ್ಸು ಚೆನ್ನಾಗಿರುತ್ತದೆ. ಬೇರೆ ರಾಶಿಯಲ್ಲಿ ಹುಟ್ಟಿದವರಿಗೆ ನಲವತ್ತು ವರ್ಷ ನಲವತ್ತೈದು ವರ್ಷಕ್ಕೆ ಜೀವನದಲ್ಲಿ ಜಿಗುಪ್ಸೆ ಹೊಂದುತ್ತಾರೆ. ಅರವತ್ತು ವರ್ಷದವರೆಗೂ ಬದುಕುವ ಆಸೆಯನ್ನೇ ಬಿಟ್ಟು ಬಿಡ್ತಾರೆ. ಆದರೆ ಮಕರ ರಾಶಿಯವರು ಅರವತ್ತು ವರ್ಷ ಆದಮೇಲೆ ನಿಮ್ಮ ದೇಹದಲ್ಲಿ ಎನರ್ಜಿ ಶಕ್ತಿ ಡಬಲ್ ಆಗ್ತಾ ಹೋಗುತ್ತದೆ. ನಿಮ್ಮ ದೇಹದಲ್ಲಿ ಸಾಕಷ್ಟು ಪಾಸಿಟಿವ್ ಬಯೋಲಾಜಿಕಲ್ ಚೇಂಜಸ್ ಅನ್ನ ಕಾಣ್ತಾ ಹೋಗ್ತೀರಾ. ಇದರಿಂದಾಗಿ ನಿಮ್ಮ ಆಯಸ್ಸು ಆರೋಗ್ಯ ತುಂಬ ಚೆನ್ನಾಗಿರುತ್ತದೆ. ನಿಮಗೆ ವಯಸ್ಸಾದ ಮೇಲೆ ಹೆಚ್ಚಿನ ಸಕ್ಸಸ್, ಯಶಸ್ಸು ಎಲ್ಲವೂ ಸಿಗುತ್ತದೆ ನಿಮಗೆ. ಹಾಗೆ ನೀವು ಎಲ್ಲರಿಗೂ ಅಂದರೆ ನಿಮ್ಮ ಕುಟುಂಬದವರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆಯ ದುಡ್ಡನ್ನು ದುಡಿದು ಕೊಡ್ತೀರಾ. ಆಸ್ತಿಯನ್ನ ಸಂಪಾದನೆ ಮಾಡಿ ಅವರಿಗೆ ಕೊಡುವುದರಿಂದ ನಿಮ್ಮ ಮನಸ್ಸು ಬಹಳ ಸಂತೃಪ್ತ ಭಾವನೆಯಿಂದ ಕೂಡಿರುತ್ತದೆ ಹಾಗೂ ಪ್ರಫುಲ್ಲವಾಗಿರುತ್ತದೆ. ತುಂಬ ಸ್ಯಾಟಿಸ್ಫೈ ಫೀಲ್ ನಿಮ್ಮಲ್ಲಿ ಕಾಣಬಹುದು. ಆ ಸಂತೃಪ್ತ ಭಾವನೆಯಿಂದ ನಿಮ್ಮ ಆಯಸ್ಸು ಮತ್ತು ಆರೋಗ್ಯದಲ್ಲಿ ವೃದ್ಧಿಯನ್ನ ಕಾಣ್ತಾ ಹೋಗ್ತೀರಾ. ರಾಹು ಹಾಗೂ ಕೇತು ನಿಮ್ಮ ಜೀವನದಲ್ಲಿ ಹೆಚ್ಚಿನ ತೊಂದರೆಗಳನ್ನು ಕೊಡುವುದಿಲ್ಲ. ಯಾಕಂದ್ರೆ ರಾಹು ಗ್ರಹವು ಶನಿದೇವನ ಆದೇಶವನ್ನ ಪಾಲಿಸಬೇಕಾಗುತ್ತದೆ. ಮಂಗಳ ಗ್ರಹ ನಿಮ್ಮ ಕೇತು ಗ್ರಹವನ್ನ ಕಂಟ್ರೋಲ್ ಮಾಡುವುದರಿಂದ ನಿಮಗೆ ರಾಹುಕೇತುಗಳು ಹೆಚ್ಚಿನ ಸಮಸ್ಯೆ ಕೊಡುವುದಿಲ್ಲ. ಯಾಕಂದ್ರೆ ರಾಹು ಗ್ರಹವನ್ನ ಶನಿದೇವ ಕಂಟ್ರೋಲ್ ಮಾಡ್ತಾನೆ. ಸಾಕ್ಷಾತ್ ಶನಿದೇವ ನಿಮ್ಮ ರಾಶಿಯ ಅಧಿಪತಿಯಾಗಿರುವುದರಿಂದ ರಾಹುಗ್ರಹದಿಂದ ಅಷ್ಟೊಂದು ಸಮಸ್ಯೆಗಳು ನಿಮಗೆ ಉಂಟಾಗುವುದಿಲ್ಲ.
ಮಂಗಳ ಗ್ರಹ ನಿಮ್ಮ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರುತ್ತಾನೆ. ನಿಮಗೆ ಸಿಕ್ಕಿರುವಂತಹ ಈ ವರವನ್ನ ಒಳ್ಳೆ ರೀತಿಯಲ್ಲಿ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕಾಗುತ್ತದೆ. ನೀವು ಅದನ್ನು ಬಿಟ್ಟು ಮಿಸ್ಯೂಸ್ ಮಾಡಿಕೊಳ್ಬಾರ್ದು. ಅಂದರೆ ನನಗೆ ದೀರ್ಘಾಯುಷ್ಯ ಇದೆ ಅಂತ ಸೋಮಾರಿತನವನ್ನು ತೋರಿಸಬಾರದು. ಸೋಮಾರಿತನವನ್ನು ಬಿಟ್ಟು, ಆಲಸ್ಯವನ್ನು ಬಿಟ್ಟು ಕೆಲಸವನ್ನ ಮಾಡುವುದರಿಂದ ನಿಮ್ಮ ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣಬಹುದು. ನಿಮಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳು ಬಂದರೂ ಸುಲಭವಾಗಿ ಟ್ರೀಟ್ಮೆಂಟ್ ಸಿಗ್ತಾ ಹೋಗುತ್ತದೆ. ಆ ಟ್ರೀಟ್ಮೆಂಟಿಂದ ಆ ಅನಾರೋಗ್ಯದಲ್ಲಿ ವೃದ್ಧಿಯನ್ನು ಕಾಣ್ತಾ ಹೋಗ್ತೀರಾ. ನಿಮಗೆ ಸಿಕ್ಕಿರುವ ಈ ವರದಿಂದ ಸುಮ್ಮನೆ ಕೂತುಕೊಳ್ಳುವ ಹಾಗಿಲ್ಲ. ಹಾರ್ಡ್ ವರ್ಕ್ ಮಾಡಬೇಕು, ತುಂಬ ಆಕ್ಟಿವ್ ಆಗಿರಿ. ಆರೋಗ್ಯ ಮತ್ತು ಆಯುಷ್ಯವನ್ನ ತುಂಬ ಚೆನ್ನಾಗಿರುತ್ತದೆ. ಎರಡನೆಯ ವರ ಏನು ಅಂತ ನೋಡೋಣ. ನಿಮಗೆ ಸಿಕ್ಕಿರುವಂತಹ ಎರಡನೆಯ ವರ, ನೀವು ಯಾರ ಮುಂದೇನೂ ತಲೆ ತಗ್ಗಿಸಲ್ಲ. ನೀವು ಬಹಳ ಶಕ್ತಿವಂತರಾಗಿರುತ್ತೀರಾ. ನೀವು ಹುಟ್ಟಿನಿಂದಲೇ ಶಕ್ತಿವಂತರಾಗಿರ್ತೀರಾ. ನಿಮ್ಮ ಯೋಗಕಾರಕ ಗುರು ಶುಕ್ರ ಗ್ರಹ. ಶುಕ್ರ ಗ್ರಹ ನಿಮ್ಮ ಯೋಗಕಾರಕ ಗ್ರಹವಾದ್ದರಿಂದ ನೀವು ಬಹಳ ವಿನಮ್ರವಾಗಿರುತ್ತೀರಾ, ತುಂಬ ಪೋಲೈಟ್ ಆಗಿರ್ತೀರಾ, ತುಂಬ ಶಾಂತ ಸ್ವಭಾವದವರಾಗಿರ್ತೀರಾ. ಆ ರೀತಿ ನಿಮ್ಮ ಮುಖಭಾವನೆ ಇರುತ್ತದೆ. ಅದೇ ರೀತಿ ಬಿಹೇವ್ ಸಹ ಮಾಡ್ತಾ ಇರ್ತೀರಾ. ಆದರೆ ಯಾರಾದರೂ ನಿಮ್ಮ ಮುಂದೆ ಅವರ ಶಕ್ತಿಯನ್ನ ಪ್ರದರ್ಶನ ಮಾಡಿದಾಗ, ನಿಮ್ಮನ್ನ ಅವಮಾನ ಮಾಡಿದರೆ ಆಗ ನಿಮ್ಮಲ್ಲಿ ಇರುವಂತಹ ಶಕ್ತಿ, ಆ ತಾಕತ್ತು, ಆ ಎನರ್ಜಿ ಎಲ್ಲವೂ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ. ನಿಮಗೆ ಯಾರಾದರೂ ಹೆದರಿಸಿದ್ರೆ ನಾನೇ ಗ್ರೇಟ್ ಅಂತ ಜಂಬ ಕೊಚ್ಚಿಕೊಂಡು ನಿಮ್ಮ ಮುಂದೆ ಪ್ರದರ್ಶನವನ್ನ ಮಾಡಿದ್ರೆ ಮಕರ ರಾಶಿಯವರ ಮನಸ್ಸು ಹಾಗೂ ಅವರ ತಾಕತ್ತು, ಎನರ್ಜಿ ಎಲ್ಲವನ್ನೂ ಹೊರಗಡೆ ಪ್ರದರ್ಶನವನ್ನ ಮಾಡ್ತಾರೆ. ಅವರು ಹೆದರಿಸುತ್ತಾರೆ. ನನಗೆ ಆ ಮಂತ್ರಿ ಗೊತ್ತು, ಈ ಸರ್ ಗೊತ್ತು ಅಂತ ನಿಮಗೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಭಯಪಡಿಸ್ತಾರೆ. ಇನ್ನೊಂದು ಮೂರು ಗಂಟೆ ನಂತರ ನಿನ್ನಲ್ಲ ಬಿಡಲ್ಲ ಅಂತಲೂ ಹೆದರಿಸ್ತಾರೆ. ಆದರೆ ಮಕರ ರಾಶಿಯವರು ಆ ದಂಕಿಗೆಲ್ಲ ಹೆದರದೆ ಮೂರು ಗಂಟೆ ಯಾಕೆ, ನಿಮಗೆ ಧೈರ್ಯ ಇದ್ರೆ ಮೂರು ನಿಮಿಷ ಟೈಮ್ ಕೊಡ್ತೀನಿ, ಏನ್ ಮಾಡ್ತೀಯಾ ಮಾಡು ಅನ್ನುವಂತಹ ಶಕ್ತಿ, ತಾಕತ್ತು ಪ್ರದರ್ಶನವನ್ನ ಮಾಡ್ತಾರೆ. ನೀವು ಯಾರಿಗೂ ಹೆದರುಕೊಳ್ಳುವುದಿಲ್ಲ. ನೀವು ನಿಮ್ಮನ್ನ ನೋಡಿದ್ರೆ ಬಹಳ ಶಾಂತ ಸ್ವಭಾವ ಅನಿಸುವ ರೀತಿ ಇರ್ತೀರಾ. ಬಟ್ ನಿಮ್ಮ ನಿಮ್ಮನ್ನ ಕೆರಳಿ ನಿಮ್ಮನ್ನ ಹೆದರಾಕೊಂಡ್ರೆ ಅವರನ್ನ ನೀವು ಬಿಡುವವರೇ ಅಲ್ಲ. ಇಷ್ಟು ಶಕ್ತಿವಂತರು, ಇಷ್ಟು ಧೈರ್ಯವಂತರು, ಇಷ್ಟು ಬಲಶಾಲಿಗಳಾಗಿರ್ತೀರಾ ನೀವು. ಈ ನಿಮ್ಮ ಶಕ್ತಿಯನ್ನ ನಿಮ್ಮ ರಕ್ಷಣೆಗೋಸ್ಕರ ಮಾತ್ರ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕು. ಅದನ್ನ ಬಿಟ್ಟು ಬೇರೆಯವರ ಮುಂದೆ ನಿಮ್ಮ ಬಲ ಪ್ರದರ್ಶನವನ್ನ ಮಾಡಿದ್ರೆ ನಿಮಗೆ ಸಿಕ್ಕಿರುವಂತಹ ಈ ಶಕ್ತಿ, ಎನರ್ಜಿ, ಈ ವರ ವಿಫಲವಾಗುತ್ತದೆ, ನಿಷ್ಪ್ರಯೋಜಕವಾಗುತ್ತದೆ. ಇನ್ನು ಮಕರ ರಾಶಿಯವರಿಗೆ ಸಿಕ್ಕಿರುವಂತಹ ಮೂರನೇ ವರ ಏನು ಅಂದ್ರೆ, ಎಲ್ಲ ಜಗಳಗಳಲ್ಲಿಯೂ ಸೋಲ್ತಾ ಹೋಗ್ತೀರಾ.
ಆದರೆ ಜೀವನವೆಂಬ ಯುದ್ಧದಲ್ಲಿ ಗೆಲ್ಲುವಂತಹ ವರವನ್ನ ಪಡೆದು ಹುಟ್ಟಿರ್ತೀರಾ ನೀವು. ಇದು ವೆರಿ ಇಂಪಾರ್ಟೆಂಟ್ ವಿಷಯ. ಇದರ ಅರ್ಥ ಏನಂದ್ರೆ, ಮಕರ ರಾಶಿಯವರು ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ಮಾತಿನ ಜಗಳದಲ್ಲಿ ಸೋಲ್ತೀರಾ, ಬಿಟ್ಟು ಕೊಡ್ತೀರಾ, ಅಥವಾ ಮಕ್ಕಳಿಗೋಸ್ಕರ ಸೋಲ್ತೀರಾ, ಮಕ್ಕಳ ಜೊತೆನೂ ಸೋಲ್ತೀರಾ, ಅಕ್ಕಪಕ್ಕದವರ ಜೊತೆ ಸೋಲ್ತೀರಾ, ಸಂಬಂಧಿಕರ ಜೊತೆಗೂ ಸೋಲ್ತೀರಾ. ಆದರೆ ನಿಮ್ಮ ಜೀವನ ಇಟ್ಟುಕೊಂಡಂತಹ ಲಕ್ಷ್ಯ, ಆಂಬಿಷನ್, ಗುರಿ, ಉದ್ದೇಶ ತಲುಪುವುದರಲ್ಲಿ, ಆ ಗೆಲುವನ್ನು ಸಾಧಿಸುವುದರಲ್ಲಿ ನಿಮಗೆ ಸೋಲೆ ಇರುವುದಿಲ್ಲ. ಜೀವನವೆಂಬ ಪರೀಕ್ಷೆಯಲ್ಲಿ ಎಂತಹ ಅಡೆತಡೆಗಳು, ಕಷ್ಟಗಳು, ಸಂಘರ್ಷಗಳು ಬಂದರೂ ಧೈರ್ಯದಿಂದ ಎದುರಿಸುವಂತಹ, ನಿಮ್ಮ ಗುರಿಯನ್ನ ಮುಟ್ಟುವಂತಹ ಛಲ ನಿಮಗೆ ಸಿಕ್ಕಿರುವಂತಹ ಮೂರನೇ ವರ. ನಿಮ್ಮ ಗುರಿ ಮುಟ್ಟಿದ ನಂತರ ನಿಮಗೆ ಮೊಂಡುತನ, ಹಠ, ಅಹಂಕಾರ ಬರಬಹುದು. ಇದು ಕಾಮನ್. ಯಾರಾದರೂ ಅಷ್ಟೇ ಒಂದು ಗೋಲನ್ನ ಅಚೀವ್ ಮಾಡಿದಾಗ, ನಮ್ಮ ಜೀವನದಲ್ಲಿ ಒಂದು ಮಹತ್ತರ ಘಟ್ಟವನ್ನ ತಲುಪಿದ ನಂತರ ಅಹಂಕಾರ ಪಡುವುದು ಸಹಜ. ಆದರೆ ಮಕರ ರಾಶಿಯವರು ಅಹಂಕಾರವನ್ನ ಪಡಬಾರದು, ತುಂಬಾ ಪೊಲೈಟ್ ಆಗಿರಬೇಕು. ವಿಶೇಷವಾಗಿ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ನೀವು ದೊಡ್ಡ ಟಾರ್ಗೆಟನ್ನು ರೀಚ್ ಆದ ನಂತರ, ನಿಮ್ಮ ಗೋಲನ್ನು ಅಚೀವ್ ಮಾಡಿದ ನಂತರ ನೀವು ಅಹಮ್ಮನ್ನು ಪಡಬಾರದು. ಯಾಕಂದರೆ ನಿಮ್ಮ ನಕ್ಷತ್ರದ ಅಧಿಪತಿ ಸಾಕ್ಷಾತ್ ಸೂರ್ಯದೇವನೇ ಆಗಿರುತ್ತಾನೆ. ಆದ್ದರಿಂದ ಹಿಡಿದ ಕೆಲಸ, ಗುರಿಯನ್ನು ನೀವು ಮುಟ್ಟೆ ಮುಟ್ಟುತ್ತೀರಾ. ಸೂರ್ಯದೇವ ನಿಮಗೆ ಮತ್ತೆ ಅಹಮ್ಮನ್ನ ಕೊಟ್ಟೆ ಕೊಡುತ್ತಾರೆ. ಆದ್ದರಿಂದ ಉತ್ತರಾಷಾಢ ನಕ್ಷತ್ರದವರು ವಿಶೇಷವಾದಂತಹ ಗಮನವನ್ನು ವಹಿಸಬೇಕಾಗುತ್ತದೆ. ಇದರ ಜೊತೆಗೆ ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರದವರು ಸಹ ನಿಮ್ಮ ಜೀವನದಲ್ಲಿ ಉನ್ನತ ಗುರಿಯನ್ನ ತಲುಪಿದ ನಂತರ ಅಹಂಕಾರವನ್ನ ಪಡದೆ ಅಹಂ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಬಂದಿದ್ದೇ ಆದರೆ ಆ ಕ್ಷಣವೇ ದೇವರು ನಿಮಗೆ ನೀಡಿದಂತಹ ಆ ವರವನ್ನ ನಿಷ್ಫಲವಾಗಿ ಮಾಡುತ್ತಾನೆ. ಈ ಮೂರು ವರಗಳನ್ನು ಪಡೆದಿರುವಂಥ ಮಕರ ರಾಶಿಯವರು ಸರಿಯಾಗಿ ಇದರ ಸದುಪಯೋಗವನ್ನು ಪಡಿಸಿಕೊಂಡು ನಿಮ್ಮ ಜೀವನದಲ್ಲಿ ಉನ್ನತ ಗುರಿ ಉದ್ದೇಶಗಳನ್ನು ತಲುಪಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮಾಡಿ. Thank you friends. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.